ಗಣ್ಯರು ಹೇಳೋದಕ್ಕಿಂತಲೂ ಯಕ್ಷಗಾನ ಪೋಷಕರಿಗೆ ನನ್ನ ನಮಸ್ಕಾರ. ಒಂದು ಇತಿಹಾಸವನ್ನ, ಇತಿಹಾಸದ ಪ್ರಾರಂಭವನ್ನ ಕಂಡೆವು ಇವತ್ತು. ಮೇಳದ ಪ್ರಾರಂಭದ ಗಣಪತಿ ಪೂಜೆಯಲ್ಲಿ ಜನಸಮುದ್ರ, ಈ ಜನಸಮುದ್ರವನ್ನು ಶಾಶ್ವತವಾಗಿ ಇರುವಂತೆ ನಂದಿಕೇಶ್ವರ ಅನುಗ್ರಹಿಸಬೇಕು. ನನಗೆ ಆಶ್ಚರ್ಯ ಆಗುವುದು, ಇಪ್ಪತ್ತಾರು ಇಪ್ಪತ್ತೇಳು ವರ್ಷ ನಾನು ಇದೇ ದಾರಿಯಲ್ಲಿ ತಿರುಗಿದಪ್ಪ, ಆ ನಂದಿಕೇಶನಿಗೆ ನಾನ್ಯಾಕೆ ನೆನಪಾಗಲಿಲ್ಲ ಅಂತ ಹೇಳಿ. ಈಗಲೂ ಒಂದು ಹತ್ತು ವರ್ಷದ ಮೊದಲಾಗಿದ್ರೆ ಇವರಿಗೆ ಕೇಳದೆ ಇದ್ರು ನಾನು ಬರ್ತೇನೆ ಹಾಯ್ ಮೇಳಕ್ಕೆ ಅಂತಿದ್ದೆ. ಯಾಕಂದ್ರೆ ಬಯಲಾಟದ ಮೇಳದ ಬಗ್ಗೆ ನನಗೆ ಅತ್ಯಂತ ಅಭಿಮಾನ. ಗುರುಗಳಾದ ಉಪ್ಪೂರು ಹೇಳ್ತಾ ಇದ್ದದ್ದೇ, ಮದ್ದಲೆಯ ಪವನ ಹಚ್ಚುವುದಕ್ಕೆ ಬಯಲಾಟದ ನಾಲ್ಕು ತಿರುಗಾಟ ಆಗಬೇಕು. ಪ್ರಸಂಗ ಜ್ಞಾನ ಬಯಲಾಟದಲ್ಲಿರುವಷ್ಟು ಆ ಕಾಲದಲ್ಲಿ ಟೆಂಟ್ ಆಟದಲ್ಲಿರಲಿಲ್ಲ. ಆದ್ರಿಂದ ಇವತ್ತೊಂದು ಇತಿಹಾಸದ ಪ್ರಾರಂಭ. ತುಂಬಾ ಆಶ್ಚರ್ಯ ಆಗ್ತಾ ಇದೆ, ಹೇಗೆ ಕೊಳಕೆಬೈಲು ಕುಟುಂಬಕ್ಕೆ ನನ್ನ ನೆನಪು ಬಂತು. ಮತ್ತೆ ಗೊತ್ತಾಯಿತು, ನನ್ನ ಅತ್ಯಂತ ಹಳೆಯ ಅಭಿಮಾನಿಯೂ ಹೌದು, ಸ್ನೇಹಿತರು ಹೌದು, ರಂಜಿತ್ ಶೆಟ್ಟಿ ಅವರು. ಅವರು ಫೋನ್ ಮಾಡಿ ಹೇಳದ ಕೂಡಲೇ ಒಪ್ಕೊಂಡ್ಬಿಟ್ಟೆ. ಯಾಕೆಂದ್ರೆ ಮತ್ತೆ ಸಾಧಾರಣ ಒಂದು ನಾಲ್ಕೈದು ತಿಂಗಳಾಗಿತ್ತು ನನ್ನ ಅನಾರೋಗ್ಯ, ಈಗ ಅಡ್ಡಿಲ್ಲ. ನಾಲ್ಕೈದು ತಿಂಗಳಿಂದ ನಾನು ಪ್ರೇಕ್ಷಕರಿಂದ ದೂರ ಇದ್ನು. ಮತ್ತೀಗ ಅಂಥ ಪ್ರೇಕ್ಷಕರನ್ನ ಕಾಣುವ ಸುಯೋಗ, ಕಲಾವಿದರ ಒಟ್ಟಿಗೆ ಬೆರೆತು ಮಾತಾಡುವಂಥ ಭಾಗ್ಯ, ಜೊತೆಯಲ್ಲಿ ಧನದ ಆಮಿಷ ಇಲ್ಲದೆ ಪ್ರಾರಂಭಿಸಿದ ಈ ಮೇಳ ಇಲ್ಲಿ ನನಗೆ ಕೊಳಕೆಬೈಲ್ ಕುಟುಂಬದ ಎಸ್ ಎಸ್ ಕೊಳಕೆಬೈಲ್ ಅವರ ಪ್ರಶಸ್ತಿ ಎಂಥ ಐವತ್ತೆರಡನೇ ಇಸ್ವಿಯಲ್ಲಿ ಮದ್ರಾಸಿನಲ್ಲಿ ಕೊಳಕೆಬೈಲವರು ಅತ್ಯಂತ ಎತ್ತರದ ಹುದ್ದೆಯಲ್ಲಿದ್ದವರು, ಎಷ್ಟೋ ಸಾರಿ ಎಂ ಎಲ್ ಎ ಆದವರು. ಅಂಥ ಒಂದು ಕುಟುಂಬದಿಂದ ನನಗೆ ಪ್ರಶಸ್ತಿ ಬರುವುದಂದ್ರೆ ಸಾಧಾರಣ ರಾಜ್ಯೋತ್ಸವ ಪ್ರಶಸ್ತಿ ಪಡೆದಿದ್ದೇನೆ, ಅದಕ್ಕಿಂತಲೂ ಹೆಚ್ಚು. ಯಾಕೆಂದ್ರೆ ಇವರಿಗೆ ಏನೂ ಇಲ್ಲ, ಧನದ ಆಮಿಷ ಆಮಿಷವೇ ಇಲ್ಲ ಇವರಿಗೆ. ಇಲ್ಲಿಯ ಆಡಳಿತ ಮಂಡಳಿ, ಯಜಮಾನರು ಫೇಸ್ಬುಕ್ಕು ಮತ್ತು ವಾಟ್ಸಪ್ಪನ್ನು ನೋಡುವಾಗ ದಯವಿಟ್ಟು ಯಾರೂ ತಪ್ಪು ತಿಳ್ಕೊಳ್ಬೇಡಿ, ಕುಂದಾಪುರ ಕನ್ನಡದಲ್ಲಿ ಅಲ್ಲ ಇದು ಅಂತ ಕಥೆ ಮಾರ್ತಿ, ಆ ಒಂದು ಬಯಲಾಟಕ್ಕೆ ಇಂತಿಷ್ಟು ಜನ ಕಲಾವಿದರನ್ನ ಹಾಕೊಂಡು ಮೇಳ ನಡೆಸ್ತಾರಲ್ಲ ಅನ್ನೋ ಒಂದು ಅಳುಕಿತ್ತು ನನಗೆ. ಇವತ್ತು ಬಂದು ನಾನು ಗಣಪತಿ ಪೂಜೆ ನೋಡಿದಾಗ ಆ ಅಳುಕು ಹೋಯಿತು. ಇದು ಚಿರಕಾಲ ಬೆಳೆಯಲಿ. ಹೇಗೆ ನೀವೆಲ್ಲ ಇವತ್ತು ಬಂದು ಸೇರಿದಿರೋ ಈ ಜನಸಮುದ್ರ ಪ್ರತಿ ವರ್ಷವೂ ಸೇವೆಯಿಂದ ಕೊನೆಯ ಸೇವೆವರೆಗೂ ಹೀಗೆ ಇರಲಿ ಅನ್ನೋ ಪ್ರಾರ್ಥನೆ. ಜೊತೆಯಲ್ಲಿ ಇವತ್ತು ಈ ಸನ್ಮಾನಿಸಿದಂಥ ಮಾನ್ಯರಿಗೂ ಆತ್ಮೀಯರಾಗಿ ಬಂದಂಥ ನಮ್ಮ ರಂಜಿತ್ ಶೆಟ್ಟಿಯವರು ಕಾಲೇಜ್ ಲೈಫಿಂದ ನನ್ನ ದೊಡ್ಡ ಅಭಿಮಾನಿ. ಒಂದಿಷ್ಟು ಕಾವ್ಯ, ಕವನ, ಕಥೆ ಎಲ್ಲ ಬರೆದು ನನ್ನ ಹತ್ರ ವಿಮರ್ಶೆ ಗುರು. ಪುಣ್ಯಾತ್ಮ ಹತ್ತು ಗಂಟೆಗೆ ಬಂದು ಕೂತ್ರೆ ನಾನು ಎಚ್ಚರಾಗುವವರೆಗೂ ಕಾಯ್ತಾ ಕುಳಿತಿದ್ದೆ. ನನಗೆ ತುಂಬ ಸುಸ್ತು ಆಯಾಸ ಆದಾಗ ಸಿಟ್ಟು ಬರುವುದು, ಏನು ಈ ಹುಡುಗ ಈ ರೀತಿ ಅಂತ ಹೇಳಿ. ಇವತ್ತು ನನಗೆ ಒಳಗಿಂದೊಳಗೆ ಖುಷಿ ಆಗ್ತಾ ಇದೆ. ಅವತ್ತು ನಾನು ಕೊಟ್ಟಂತ ಒಂದು ಮಾತಿದೆ, ನಮ್ಮ ದೇಶಕ್ಕೆ ಮಹಾರಾಜರಿಲ್ಲ, ಪ್ರಧಾನಮಂತ್ರಿ ಮಾತ್ರ. ಮತಿ ಕೆಡೋದು ಮಧುಪಾನದಲ್ಲಿ, ಭೂಪತಿ ಕೆಡೋದು ದುರ್ಮಂತ್ರಿಯಲ್ಲಿ. ರಂಜಿತ್ ಶೆಟ್ಟರ ಜವಾಬ್ದಾರಿ ಅತ್ಯಂತ ಜಾಸ್ತಿ ಇದೆ. ಯಾಕೆಂದ್ರೆ ಇಲ್ಲಿ ಕೊಳಕೆ ಬೈಲವರೇ ಭೂಪತಿಯಾಗಿ ನಿಲ್ತಾರೆ ಕುಟುಂಬದವರು. ಇದೊಂದು ರಜತ ಸಂಭ್ರಮ ಅಂತ ಹೇಳಿದ್ರೆ ತಪ್ಪಲ್ಲ. ಮೇಳ ಇವತ್ತು ಎಷ್ಟೋ ವರ್ಷದ ಮೇಲೆ ಯಾರ್ಯಾರೋ ಭಕ್ತಾದಿಗಳು ಹರಕೆ ಹೊತ್ತು ಆ ಹರಕೆ ಸಂದಾಯ ಆದ ಮೇಲೆ ಒಂದು ಆಟ ಮಾಡಿಸಿ ಅದರ ನಂತರ ಬೆಳ್ಳಿ ಕಿರೀಟವು ಚಕ್ರವು ಮತ್ತೊಂದು ಇನ್ನೊಂದು ಎಲ್ಲ ಕೊಡೋದು ಸಾಮಾನ್ಯ ವಾಡಿಕೆ. ಆದ್ರೆ ಇದು ಹಾಗಲ್ಲ. ಪ್ರಥಮದಲ್ಲಿ ಬೆಳ್ಳಿಯ ಜಲಪಾತ ಹರಿತಾ ಇದೆ ಚೌಕಿಯಲ್ಲಿ. ಇದು ಆಶ್ಚರ್ಯ ಅನಿಸ್ತಾ ಇದೆ ನನಗೆ. ಹೀಗೂ ಒಂದು ಸಾಧ್ಯತೆ ಉಂಟಾ? ಉಂಟು, ಸಾಧ್ಯ ಆಯ್ತಲ್ಲ ಈಗ. ಹಾಗೆ ಸಂತೋಷ್ ಶೆಟ್ಟಿ ಅವರು ಬಹಳ ಹಳೆ ದೋಸ್ತಿ, ಕೂತಿದ್ದಾರೆ ಎದುರಿಗೆ ಸುಮ್ಮನೆ. ಯಕ್ಷಗಾನದ ವಿಮರ್ಶಕರು ಹೌದು ಅವರು. ಅದು ಹಂಗಾಗ್ತಿಲ್ಲ, ಇದು ಹಿಂಗಾಗ್ತಿಲ್ಲ, ಅದು ಹಂಗಾಯ್ತು, ಇದು ಹಿಂಗಾಯ್ತು ಅಂತೇಳಿ ತಲೆ ತಿಂತಿದ್ರು. ಮೇಲಿಂದ ನಮ್ಮ ಎಲ್ಲ ಕಲಾವಿದರು ನನ್ನಿಂದ ಬೆಳೆದವರು ಅಂತ ಹೇಳಿದ್ರೆ ನಾನು ಅಹಂಕಾರ ಆಗುತ್ತೆ. ನನ್ನ ಒಡನಾಡಿಗಳು ಆಗಲೇ ಎಂ ಎಲ್ ಸ್ವಾಮಿ ಅವರು ಹೇಳಿದ ಹಾಗೆ ಬದಲಾವಣೆ ಆಗಬೇಕು. ಬದಲಾವಣೆಯಲ್ಲಿ ಸೂಕ್ತವಾದದ್ದನ್ನು ಆಯ್ಕೆ ಮಾಡುವ ಅಧಿಕಾರ ನಮಗೆ, ಅಂದರೆ ಕಲಾವಿದರು. ವಿದ್ಯಾಧರ ಜರವಳ್ಳಿಯವರ ಒಂದು ಭಾಷಣ ಕೇಳಿದೆ, ಯಾರೋ ಹಾಗೆ ಬರೀತಾರೆ ಹೀಗೆ ಬರೀತಾರೆ. ಶ್ರೇಣಿ ಐವತ್ತರ ಸಮ್ಮಾನದಲ್ಲಿ ಒಂದು ಮಾತು ಹೇಳಿದರು, ಅವರಿಗೂ ಮತ್ತು ನನಗೂ, ಅವರಿಂದ ನನಗೆ ಸನ್ಮಾನ. ಅವರು ತುಂಬ ನೊಂದಿದ್ದಾನೆ ಧಾರೇಶ್ವರ, ಯಾಕೆ ಕೇಳಿದ್ರೆ ಎಲ್ಲ ನಿಂದಿಸ್ತಾರೆ, ಹೊಸತನಕ್ಕೆ ಸವಾಲು ಹಾಕ್ತಾರೆ, ಅದು ಹಾಗಲ್ಲ ಹೀಗಲ್ಲ ಅಂತ ಹೇಳ್ತಾರೆ. ಯಾವಾಗಲೂ ವಿರೋಧ ಪಕ್ಷ ಇರಲೇಬೇಕು ಅಂದ್ರೆ ಮಾತ್ರ ನಾವು ಜಾಗೃತರಾಗಿರ್ತೇವೆ. ಮತ್ತು ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಬಾರದು. ಮೊದಲೊಂದು ಅಮೃತ ಪತ್ರಿಕೆ ಅಂತಿತ್ತು, ಕಾಳಿಂಗನವರ ಬಗ್ಗೆ ಯಾರೋ ನಗಾಡ್ತಾ ಇದ್ದಾರೆ. ಕಾಳಿಂಗನವರ ಬಗ್ಗೆ, ಭಾಸ್ಕರ್ ಜೋಶಿಯವರ ಬಗ್ಗೆ ಕೆಟ್ಟದಾಗಿ ಬರ್ತಿದ್ರು. ನಾವು ಕೇಂದ್ರದ ಮಕ್ಕಳು ಎಲ್ಲ ಒಂದ್ ದಿವಸ ಎದ್ದು ಅವ್ರ ಪೇಪರ್ ಸುಡುವುದು ಹಾಗೆ ಹೀಗೆ ಲಾಟ್ ಹೋಟ್ ಅಂತೇಳಿ, ಧಿಕ್ಕಾರ ಅಂತೇಳಿ ಕೋಟದಲ್ಲಿ. ಉಪ್ಪೂರು ಒಂದೇ ಮಾತು ಹೇಳಿದ್ರು, ಅವನಿಗೆ ತಲೆ ಬಿಸಿ ಇಲ್ಲ, ನಿಮಗೆ ಯಾಕೆ ತಲೆ ಬಿಸಿ? ಅದು ಹೌದಾ ಅಲ್ದ ಕಂಡು ಕಂಡು ನೀವು ಮುಂದುವರಿನಿ, ಹೌದಾದ್ರೆ ಅವನು ಹೇಳ್ತಾರೆ ನಿಮಗೆ, ಯಾರು ನಾವು. ಅಲ್ಲಿಂದ ಶ್ರೇಣಿಯವರಂದ್ರು, ನಿಂದಕರಿರಬೇಕು ಹಂದಿಯ ಹಾಗೆ. ತಾಯಿ ಮಗುವಿನ ಮಲಮೂತ್ರವನ್ನ ಒಂದು ಹಾಳೆ ಕಟ್ಟಿಯೋ ಮತ್ತೊಂದು ಇನ್ನೊಂದು ಅದರಲ್ಲಿ ತೆಗಿತಾರೆ. ಆದರೆ ನಿಂದಕರು ಹಾಗಲ್ಲ, ತಮ್ಮ ನಾಲಿಗೆಯಿಂದ ನಮ್ಮಲ್ಲಿರುವ ಕೊಳಕನ್ನ ತೀ ಸ್ವಚ್ಛಗೊಳಿಸ್ತಾರೆ. ಆದ್ದರಿಂದ ಯಾವ ಕಲಾವಿದರು, ಯಾವ ಮೇಳದ ಯಜಮಾನರು, ಅದರಲ್ಲೂ ಈಗ ಪ್ರಾಥಮಿಕವಾಗಿ ಪ್ರಾರಂಭಗೊಂಡಂಥ ಎರಡು ಹೊಸ ಪ್ರಸಂಗಗಳು, ಇದರ ಬಗ್ಗೆ ಕುಳಿತು ವಿಮರ್ಶೆ ಮಾಡಿ ಮಾತಾಡಿ ಪ್ರಸಂಗದ ಮುಂದರಿಕೆಗೆ ಅನುವು ಮಾಡಿಕೊಡುತ್ತಾ ಪ್ರತಿ ಹೊಸ ಪ್ರಸಂಗದಲ್ಲೂ ಪೌರಾಣಿಕವನ್ನು ತರಬೇಕು. ನಾನು ಇಪ್ಪತ್ತಾರು ವರ್ಷ ಮಾಡಿದ್ದದೆ ಅಂದ್ರೆ ಬಂದ ಪ್ರೇಕ್ಷಕರಿಗೆ ಆಗಾಗ ಅಂಬೆ, ಭೀಷ್ಮ, ದೇವವ್ರತ, ರಾಮ ಹೀಗೆ ಇದನ್ನು ನೆನಪು ಕೊಡ್ತಾ ಎರಡೂ ಹೊಸ ಪ್ರಸಂಗಗಳನ್ನು ತಗೊಂಡೋಗುವುದರೊಂದಿಗೆ ಪೌರಾಣಿಕ ಪ್ರಸಂಗಗಳು ವೈಭವೀಕರಿಸಬೇಕು. ಅಲ್ಲದೆ ಈ ವರ್ಷದ ಈ ಆರಂಭ ಬಹಳ ಸಂತೋಷ ಕೊಡ್ತಾ ಇದೆ. ಇಲ್ಲಿ ಎಲ್ಲ ನೀವು ಸೇರಿದವರು ಒಂದು ಮಾತಾಡ್ತಿತ್ತು ನಾವು ಆವಾಗ ಅಮೃತೇಶ್ವರಿ ಮೇಳದಲ್ಲಿ ಬಂದವರೆಲ್ಲ ಐದೈದು ರೂಪಾಯಿ ಕೊಟ್ಟರು ಸರಣ ಐವತ್ತು ಸಾವಿರ ಆಗ್ತಿತ್ತು ಅಂತ ಹೇಳಿ. ಹಾಗೆ ಧೈರ್ಯ ಮಾಡಿ ಈ ನಂದಿಕೇಶನಿಗೆ ಹರಕೆ ಹೊತ್ತು ಅದರ ಸಾರ್ಥಕ್ಯವನ್ನು ಪಡೆದು ಈ ಬಣ್ಣದ ಬದುಕಿನ ಈ ರಂಗಭೂಮಿಯನ್ನ ಮುಂದುವರಿಸುವ ಜವಾಬ್ದಾರಿ ಕಲಾವಿದರಿಗೂ ಇದೆ, ನಿಮಗೆ ಹೆಚ್ಚಿದೆ. ಮಧ್ಯಂತರದಲ್ಲಿ ನಿಲ್ಲುವುದು ಮ್ಯಾನೇಜ್ಮೆಂಟ್ ಅಂದರೆ ರಂಜಿತ್ ಶೆಟ್ಟಿ ಅಂತವರು ಕೊಳಕೆಬೈಲ್ ಕುಟುಂಬದವರು, ಆ ಎಲ್ಲೂ ಇಲ್ಲ ನಮ್ಮದೊಂದಿರಲಿ ಅಂತ ಹೇಳಿ. ಹಾಗೆ ಅದಕ್ಕೆ ಇನ್ನೂ ಒಂದು ಆಶ್ಚರ್ಯ, ಇವತ್ತು ಇಲ್ಲಿಯ ತನಕ ಕರೆಸಿ, ನಾ ಬೆಂಗಳೂರಲ್ಲಿದ್ದವ, ಇವರು ಹೇಳಿದ ಕೂಡಲೇ ಬಂದೆ. ಮತ್ತೆ ಪ್ರೇಕ್ಷಕರು, ಕಲಾವಿದರು, ಇದೊಂದು ಹೊಸ ಕುಟುಂಬ. ಕೊಳಕೆಬೈಲು ರವಿ ಶೆಟ್ಟಿಯವರು ನಾನು ಬಹಳ ಆತ್ಮೀಯರು ಆ ಕಾಲದಿಂದ. ಅವರು ಊರಲ್ಲಿ ಕೊಳಕೆಬೈಲ ಕೌಟುಂಬಿಕ ಪ್ರಶಸ್ತಿ ಸಾಮಾನ್ಯದಲ್ಲ ಇದು. ಇಂಥ ಪ್ರಶಸ್ತಿಯನ್ನ ನೀಡಿ ಗೌರವಿಸ್ತಾ ಇದ್ದಾರೆ. ಇದು ಖಂಡಿತ ನನಗಲ್ಲ, ಯಕ್ಷಗಾನ ರಂಗಕ್ಕೆ ಬಂದಂತ ಸಲ್ಲದಂಥ ಗೌರವ. ವೇದಿಕೆಯಲ್ಲಿರುವ ಎಲ್ಲ ಗಣ್ಯರಿಗೂ ನಮಸ್ಕಾರ ಹೇಳ್ತಾ ಮಾತನ್ನ ಮುಗಿಸುವ ಹಂತದಲ್ಲಿದ್ದೆ. ಮಧ್ಯದಲ್ಲಿ ಏನಾದರೂ ಮಾತಿನಲ್ಲಿ ತೊದಲುವಿಕೆ ಇದ್ದರೆ ದಯವಿಟ್ಟು ಕ್ಷಮಿಸಿ. ನನ್ನ ಆರೋಗ್ಯ ಗಟ್ಟಿಯಾದ ಮೇಲೆ ಖಂಡಿತ ಬರ್ತೇನೆ. ಯಾಕೆಂದ್ರೆ ನಮ್ಮ ಹಳೆಯ ಅಪರಾಧಿ ದೇವದಾಸೇಶ್ವರ ಮಂಗಲ ಮತ್ತು ವಿಷ್ಣುಮೂರ್ತಿ ಹೇಳುವ ಇಬ್ಬರು ಇಲ್ಲೇ ಇದ್ದಾರೆ. ಮೇಲಿಂದ ನಮ್ಮ ಕಲಾವಿದರು ಒಡನಾಡಿಗಳು ವಿದ್ಯಾಧರಾಗಲಿ, ರಮೇಶ್ ಭಂಡಾರಿ, ನನ್ನ ಕರಕಮಲ ಸಂಜಾತ ನೀಲ್ಕೋಡ್ ಶಂಕರ ಹೆಗಡೆ, ಹೀಗೆ ಎಲ್ಲರೂ. ಆದ್ದರಿಂದ ಆ ಶಕ್ತಿ ನನಗೆ ಕೊಡಲಿ ನಂದಿಕೇಶ್ವರ ಸ್ವಾಮಿ ಅಂತ ಪ್ರಾರ್ಥಿಸ್ತಾ ಮತ್ತೊಮ್ಮೆ ಎಲ್ರಿಗೂ ಧನ್ಯವಾದನ ಹೇಳಿ ನನ್ನ ಮಾತನ್ನು ನಮ್ ಮುಗಿಸ್ತೇನೆ. ನಮಸ್ಕಾರ.